ವೀಕ್ಷಕರೇ, ಆಗಲೇ ಮಾತಾಡ್ತಾ ಇದ್ರಿ, ನಾವು ಈ ಥರ AC ಕಚೇರಿಗೆ ನಾವು ಬಂದಿದ್ರಿ, ಏನಾಯಿತು ಅಂತ ನಿಮಗೆಲ್ಲ ತಿಳಿಸಿದ್ರಿ. ಈಗ ಇಲ್ಲಿ ಕರ್ಕೊಬಂದು ನಮ್ಮನ್ನು ಕುಳಿಸಿ ಮಾತಾಡೋಣ ಅಂತ ಸೀಟಲ್ಲಿ ಬಂದು ಮೇಡಮ್ ಅವ್ರು ಕುತ್ಕೊಂಡ್ರು. ಕುತ್ಕೊಂತ ಮಾತಾಡ್ತಾ ಮಾತಾಡ್ತಾ ನಮ್ಮದೇನಿದು ಮಾಮೂಲಿಯಾಗಿ, ಯಾಕಂದರೆ ನಮ್ಮ ಸೇಫ್ಟಿಗೆ ನಾವು ಲೈವ್ ಮಾಡ್ಬೇಕಂತ ಲೈವ್ ಮಾಡ್ತಾ ಇದ್ದಾಗ ಆಯಿತು ನಾವು DCನ ಕರ್ಕೊಂಬಂದು ಮಾತಾಡೋಣ ಅಂತ ಅಪೂರ್ಣ ಬಿದ್ರೆ ಅವರು ಹೋದರು. AC madam ಅವರು ಹೋದವರು ಇಲ್ಲಿ ಕುಳಿಸಿ ಹೋಗಿ ಸುಮಾರು 2 ಅವರ್ ಆಗಿದೆ. 5 ಗಂಟೆಯಲ್ಲಿ ನಾನು ಕುಳಿಸಿದ್ದು 7:15 ಆಯಿತು. ಇವಾಗಿನವರೆಗೂ ಬಂದಿಲ್ಲ. ಯಾವುದೇ ರೀತಿ ನಮಗೆ ಬರ್ತೀನಿ ಬರಲ್ಲ ಅಂತ ಹೇಳಿಲ್ಲ. ಇಲ್ಲಿ ಕುಳಿಸಿ ಹೋದವರು ಕಚೇರಿಯಲ್ಲಿ, ಅವರ ಕಚೇರಿಯಲ್ಲಿ ಕುಳಿಸಿದ್ದೀರಿ. ತೋರಿಸಿ ಅವ್ರ ಕಚೇರಿ ಬೇಕಾದ್ರೆ ಒಂದು ಸತಿ. ಎಲ್ಲ ನಾವೆಲ್ಲ ನಾವು ಸೈನಿಕರೇನಿದ್ದೀರ, ನಾವೆಲ್ಲ ಇಲ್ಲೇ ಕುತ್ಕೊಂಡಿದ್ದೀರಿ ವೀಕ್ಷಕರೇ. ಈಗ ಸ್ವಲ್ಪ ಜನ ಆಚೆ ಇದ್ದಾರೆ, ಇನ್ನು ಸ್ವಲ್ಪ ಜನ ಕೆಳಗಡೆ ಕಾಫಿ ಕುಡಿಯೋಕ್ಕೆ ಹೋಗಿದ್ರು. ನಾವು ಇಲ್ಲೇ ಕೂತಿದ್ದೀವಿ. ಮಿಕ್ಕಿದ ಜನ ಇನ್ನೆಲ್ಲ ನಾವು ಸುಮಾರು ಒಂದು 30ರಿಂದ 40 ಜನ ಬಂದಿದ್ರಿ. ಬೆಳಗ್ಗೆಯಿಂದ ನಾವು ಬಂದಿರೋದು ವೀಕ್ಷಕರೇ, ಯಾವುದೇ ನಮ್ಮ ಕೆಲಸಗಳಿಗಲ್ಲ, ಸಾರ್ವಜನಿಕರ ಕೆಲಸಗಳು ಮಾತಾಡೋಕ್ಕೆ ಬಂದಿದ್ರಿ. ಸಾರ್ವಜನಿಕರ ಕೆಲಸ ಅಂದರೆ ಸರ್ಕಾರಿ ಜಾಗಗಳನ್ನು ಉಳಿಸಿ, ನೀವಿರೋದೇ ಸರ್ಕಾರಿ ಜಾಗಗಳನ್ನ ಉಳಿಸೋದಕ್ಕೆ. BA, RI ಮತ್ತು DT ಮತ್ತು ತಹಸೀಲ್ದಾರ್ ಮತ್ತು AC, DCವರೆಗೂ ನೀವಿರೋದು ಸರ್ಕಾರಿ ಜಾಗಗಳನ್ನ ಉಳಿಸೋದಕ್ಕೆ. ಸರ್ಕಾರಿ ಜಾಗಗಳನ್ನ ದಯವಿಟ್ಟು ಉಳಿಸಿ. ಯಾವ್ಯಾವ ಜಾಗಗಳನ್ನು ನುಂಗಿ ನೀರು ಕುಡಿದಿದ್ದಾರೋ ಅದರ ಬಗ್ಗೆ ಕಠಿಣ ಕ್ರಮ ಜರುಗಿಸಿ ಅಂತ ಬಂದು ನಾವು ಕೇಳೋದು ಬಂದಿದ್ದಕ್ಕೆ ಬೆಳಗ್ಗೆ 11 ಗಂಟೆಯಿಂದ ಇಷ್ಟೊತ್ತವರೆಗೂ ಒಬ್ಬ AC ಅವರು ಈ ಥರ ಮಾಡೋದು ಎಷ್ಟು ಮಾತ್ರ ಸಮಂಜಸ, ನನಗಂತೂ ಅರ್ಥ ಆಗಿಲ್ಲ. ಇವ್ರಿಗೆ ಕಾನೂನಲ್ಲಿ ಬಂದಾಗ, ನಮ್ಮ ಯಾರ ಸಾರ್ವಜನಿಕರು ಬಂದಾಗ ಸಂಬಳ ಕೊಡೋ ಮಾಲೀಕರು ಗೊತ್ತಿಟ್ಕೊಂಡು ಅವ್ರನ್ನ ಯಾವ ರೀತಿ ನಡೆಸ್ಕೊಬೇಕು ಅನ್ನೋ ಒಂದು ಚಿಕ್ಕ ಯಾರಿಗೇ ಆಗಲಿ ಒಂದು ಇದ್ರ ಬಗ್ಗೆ ಗೊತ್ತಿರುತ್ತದೆ. ಆದರೂ ಇದ್ರ ಬಗ್ಗೆ ಯಾವುದೇ ಕಿಂಚಿತ್ತು ಬೆಲೆ ಕೊಡದೆ ಅಧಿಕಾರಿ ಇಲ್ಲಿಗೆ ಬರದೆ ಆಟ ಆಡ್ತಾ ಇರುವ ಏಕೈಕ ಅಧಿಕಾರಿ ಇಂಥ AC ಅವರು ನಮಗೆ ನಿಮಗೆ ಬೇಕಾ? ಯಾಕೆ ಪ್ರಶ್ನೆ ಬಂತು ಅಂದರೆ ಸರ್ಕಾರಿ ಜಾಗಗಳನ್ನ ಉಳಿಸೋದಕ್ಕೋಸ್ಕರನೇ ನಾನು ಇವ್ರನ್ನ ಕೇಳ್ತಾ ಇರೋದು. ಸರ್ಕಾರಿ ಜಾಗಗಳು ಬಿಟ್ಟು ಇನ್ನೇನು ನಾವು ಕೇಳ್ತಾ ಇಲ್ಲ. ನಾವು ಸಾರ್ವಜನಿಕರು ಕೇಳ್ತಾ ಇರೋದು, ನಾವು ನಮ್ಮ KRS ತಂಡ ಏನಿದೆ ನಾವು ಕೇಳ್ತಾ ಇರೋದು ಸರ್ಕಾರಿ ಜಾಗಗಳನ್ನ ಯಾರ್ಯಾರು ನುಂಗು ನೀರು ಕುಡಿದಿದ್ದಾರೋ ನಮ್ಮ ಆನೇಕಲ್ ತಾಲೂಕಲ್ಲಿ ಅವ್ರದ್ದು ಬಿಡಿಸಿ ಅದನ್ನ ಉಳಿಸಿ, ನಮ್ಮ ಜಾಗಗಳನ್ನ ಉಳಿಸಿ ಅಂತ ನಾವು ಬೆಳಗ್ಗೆಯಿಂದ ಇಲ್ಲಿ ಅವ್ರನ್ನ ಕೇಳಕ್ ಬಂದಾಗ ಅವ್ರು ಬೆಳಗ್ಗೆಯಿಂದ ಬರ್ತಾರೆ, 5 ನಿಮಿಷ ಹೋಗ್ತಾರೆ, ತಿರ್ಗಾ ಬರೋದಿಲ್ಲ. ಈಗ ಅಷ್ಟೇ ಬಂದರು, ಮಾತಾಡಿದ್ರು. 5 ಗಂಟೆಯಲ್ಲಿ DCನ ಕರ್ಕೊಂಡ್ಬರ್ತೀನಿ ಮಾತಾಡೋಣ ಅಂತ ಎದ್ದೋದವ್ರು ಮೇಡಮ್ ಅವರು ಇಷ್ಟೊತ್ತಾದರೂ ಬಂದಿಲ್ಲ. ಅದೊಂದು. ಎರಡನೇ ವಿಷಯ, ಯಾರೇ ರೈತರು ಬೆನ್ನೆಲುಬು ಅಂತ ಸರ್ಕಾರಗಳು ಬಡಾಯಿ ಕುಚ್ಕೊಂತವೆ, ಬೆನ್ನೆಲುಬು ಬೆನ್ನೆಲುಬು ಅಂತ ಬೆನ್ನು ಮುರಿದಾಗಿದೆ ರೈತರಿಗೆ. ರೈತರ ಯಾವ ಖಾತೆಗಳಿಗೆ ಬಂದರು ಮತ್ತು ಚಿಕ್ಕ ಪುಟ್ಟ ತಿದ್ದುಪಡಿಗೆ ಬಂದರೂ ಕೂಡ ಯಾವುದಕ್ಕೆ ಹಣ ಇಲ್ಲದೆ ಕೆಲಸ ಮಾಡಿಕೊಡ್ತಿರೋ ಅಧಿಕಾರಿ ಯಾರನ್ನ ಇದ್ದಾರೆ ಅಂದರೆ ಇವರೇ ನಮ್ಮ AC ಆಗಿರುವಂಥ ಅಪೂರ್ವ ಬಿದ್ರವರೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅದನ್ನ ಪ್ರೂವ್ ಮಾಡೋಕೆ ರೆಡಿ ಇದ್ದೀನಿ. ಯಾಕೆ ನಾನು ಬೆಳಗ್ಗೆಯಿಂದ ಹೇಳ್ತಾ ಇದ್ದೀನಲ್ಲ, ಯಾರ್ಯಾರ ಹತ್ರ ರೂಮ್ ಕರ್ಕೊಂಡೋಗಿ ಪರ್ಸನಲ್ ಆಗಿ ಇಷ್ಟು ಹಣ ಕೊಡಿ ಅಷ್ಟು ಹಣ ಕೊಡಿ ಅಂತ ಕೇಳಿದಾರೋ ಅದನ್ನ ಬೇಕಾಗಿದ್ರೆ ಯಾರೇ DC ಬರಲಿ, ಇಲ್ಲ ಯಾವ್ಯಾವ ಅಧಿಕಾರಿಗಳು ಬರ್ತಾರೋ ಅವ್ರ ಮುಂದೆ ಹೇಳೋದಕ್ಕೆ ನಾವು ರೆಡಿ ಇದ್ದೀವಿ. ಎರಡನೇದು ಇನ್ನೊಂದು ವಿಷಯ ವೀಕ್ಷಕರೇ, ಇಂತಹ ಅಧಿಕಾರಿಗಳು ಸರ್ಕಾರಿ ಜಾಗಗಳನ್ನ ಉಳಿಸಿ ಅಂತ ಬಂದಾಗ ಕೃಷ್ಣ ಬೈರೇಗೌಡರು ಎಲ್ಲದಕ್ಕೂ ಮುಂಚೆ ಹೇಳ್ತಾರೆ, ಸರ್ಕಾರಿ ಜಾಗಗಳಿಗೆ ಮೊದಲ ಆದ್ಯತೆ. ಎಲ್ಲಿದೆ ಮೊದಲ ಆದ್ಯತೆ? ಸರ್ಕಾರಿ ಜಾಗಗಳಲ್ಲಿ ಲಕ್ಷಾಂತರ ರೂಪಾಯಿ ಬಾಡಿಗೆ ಲೂಟಿ ಮಾಡಿ ತಿಂತಾ ಇದ್ರು ಕೂಡ, ಇವ್ರಿಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ರು ಕೂಡ, ರಾಜಕಾಲುವೆಗಳನ್ನ ನುಂಗಿ ರೋಡುಗಳು ಮಾಡಿ ಮತ್ತು ರಾಜಕಾಲುವೆಗಳನ್ನ ಅವ್ರ ಸ್ವಂತಕ್ಕೆ ಬಳಸ್ಕೊಂತ ಇದ್ರು ಕೂಡ, ಹಾಗೂ ಅದ್ರ ರಾಜಕಾಲುವೆಗಳ ಮೇಲೆ ಏನೇನು ಬೇಕು ಕಟ್ಟಿದ್ರು ಕೂಡ, ಬಾಡಿಗೆ ಕೊಟ್ಟರು ಕೂಡ ಇದ್ರ ಬಗ್ಗೆ ಚಕಾರ ತೆಗಿಯಲ್ಲ ಅಂದ್ರೆ ಇವ್ರಿಗೆ ಅದರಲ್ಲಿ ಲಾಭ ಇಲ್ವಾ? AC ಅವ್ರಿಗಾಗಲಿ ಇನ್ಯಾರ್ಯಾರಿಗೆ, ಯಾಕಂದ್ರೆ AC ಅವರು ಇಲ್ಲಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ ಅಂದ್ರೆ ಇದರಲ್ಲಿ ಲಾಭ ಇಲ್ದಿರೋ AC ಅವರು ಯಾವುದೇ ರೀತಿಯಲ್ಲಿ ತಪ್ಪಿಸ್ಕೊಳೋದಕ್ಕೆ ರೆಡಿ ಇಲ್ಲ ಒಂದು. ಹಾಗೂ ಇನ್ನೊಂದು ವಿಷಯ, ನಮ್ಮ ಆನೇಕಲ್ ತಹಸೀಲ್ದಾರ್, ನೀವು ಯಾರನ್ನ ಕೇಳಿಯಪ್ಪ ಆನೇಕಲ್ಲಲ್ಲಿ, ಆನೇಕಲ್ ತಹಸೀಲ್ದಾರು ವಿಚಿತ್ರ ಟೈಮಿಂಗ್ಸು. ಆ ತಹಸೀಲ್ದಾರ್ ಅವ್ರಿಗೆ ಸಾಯಂಕಾಲ 4:30ರಿಂದ 5 ಗಂಟೆಗೆ ಕಚೇರಿಗೆ ಬರ್ತಾರೆ, ತಾಲೂಕು ಕಚೇರಿಗೆ. ಹಾಗೂ 6ರಿಂದ 7 ಗಂಟೆವರೆಗೂ ಇದ್ದು ಆಮೇಲೆ ಹೊರಡ್ತಾರೆ. ಡೈಲಿ ಮಾಡುವ ಕೆಲಸ ತಹಸೀಲ್ದಾರ್ದು. ಇದ್ರ ಬಗ್ಗೆ ದೂರು ಕೊಟ್ಟಿದ್ರು AC ಅವರು ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ತಹಸೀಲ್ದಾರ್ ಮೇಲೆ AC ಇದ್ದಾರೆ, AC ಒಬ್ಬರು ತಹಸೀಲ್ದಾರ್ನ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ ಅಂದ್ರೆ ವೀಕ್ಷಕರೇ ಒಂದು ಮಾತು ಹೇಳ್ತೀನಿ, ಇವರೇ ಅಲ್ಲಿ ಕೇಸ್ ನಡೆಸೋದಕ್ಕೆ ವಾರಕ್ಕೋ 15 ದಿವಸಕ್ಕೋ ತಿಂಗಳಿಗೋ ಒಂದ್ಸತಿ ಬರ್ತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಬರ್ತಾರೆ. ಆಗಲೂ ಕೂಡ ತಹಸೀಲ್ದಾರು ಆ ಸ್ಥಾನದಲ್ಲಿ ಇರೋದಿಲ್ಲ, ಅವಾಗೂ ಇವ್ರು ಕೇಳೋದಿಲ್ಲ ಅಂದ್ರೆ ಇದು ಅಡ್ಜಸ್ಟ್ಮೆಂಟ್ ಅಲ್ವಾ? ತಹಸೀಲ್ದಾರ್ಗೂ ಮತ್ತು ನಮ್ಮ AC ಅವ್ರಿಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ವಾ? ಇವರು ಕಂಟ್ರೋಲ್ಗೆ ಇಲ್ವಾ ತಹಸೀಲ್ದಾರ್? ಹಾಗಾದ್ರೆ ಏನಕ್ಕಪ್ಪ ತಹಸೀಲ್ದಾರ್ ಮೇಲೆ AC ಬೇಕು ಅಲ್ವಾ? ಹಂಗ ಅದೊಂದೇ ಪ್ರಶ್ನೆ ಆಗುತ್ತೆ ಇಲ್ವಾ ಸಾರ್ವಜನಿಕರಿಗೆ? ಯಕ್ಷ ಪ್ರಶ್ನೆ ಹಾಗೇ ಆಗುತ್ತೆ. ಹಾಗಾಗಿ ಈ ಇಂತಹ ಅಧಿಕಾರಿಗಳು ಈ ಮೊಂಡಾಟಕ್ಕೆ ಬಿದ್ದು, ಈ ಭ್ರಷ್ಟಾತನಕ್ಕೆ ಬಿದ್ದು ಯಾವುದೇ ರೀತಿ ಸರ್ಕಾರಿ ಜಾಗಗಳನ್ನಾಗಲಿ ಸರ್ಕಾರಿ ಅಧಿಕಾರಿಗಳು ಕೆಲಸಕ್ಕೆ ಬರ್ತಾರಾ ಇಲ್ವಾ, ಕೇಂದ್ರ ಸ್ಥಾನದಲ್ಲಿ ಇದಾರಾ ಇಲ್ವಾ ಅಂತ ತಿಳ್ಕೊಂಡಿರೋ ಅಧಿಕಾರಿಗಳು, ಇಂಥ ಅಧಿಕಾರಿಗಳಿಗೆ ನಾವು ಸಂಬಳ ಕೊಟ್ಟು ನಮಗೆ ಬೇಕಾ? ಈ ರಾಜಕೀಯ ವ್ಯಕ್ತಿಗಳು ಯಾರ್ಯಾರಿದಾರೋ ಇದ್ರ ಬಗ್ಗೆ ನೋಡ್ಕೊಳಕ್ ಆಗೋದಿಲ್ಲ ಅಂದ್ರೆ ಏನಕ್ಕಪ್ಪ ಪೋರ್ಟ್ಫೋಲಿಯೋಗಳು ಕಿತ್ತಾಡ್ತೀರಾ? ನನಗೆ ಆ ಪೋರ್ಟ್ಫೋಲಿಯೋ ಬೇಕು, ನಾನು ಉದ್ಧಾರ ಮಾಡ್ಬಿಡ್ತೀನಿ, ಈ ಪೋರ್ಟ್ಫೋಲಿಯೋ ಬೇಕು, ನನಗೆ ಏನು ಹೇಳ್ತಾರಲ್ಲ ಸಿಂಗಪುರ್ ಮಾಡ್ಬಿಡ್ತೀರಿ, ಇಂಥ ಮಾತುಗಳು ಹೇಳ್ಕೊಂಡು ಆ ಏನು ಅಧಿಕಾರಿಗ ಏನು ಪದವಿಗಳು ತಗೊಂಡು ಯಾವ್ಯಾವ ಕಂದಾಯ ಬೇಕು ಅಂತಾರೆ, ಒಬ್ಬೊಬ್ರು ಏನೋ ಒಬ್ಬೊಬ್ರು ಒಂದೊಂದು ಕೇಳ್ತಾರೆ. ನಿಮ್ಗೆ ಗೊತ್ತಿರ್ಬೇಕು ಮಿನಿಸ್ಟರ್ ಆ ಟೈಮ್ಗಳಲ್ಲಿ ಇದು ತೆಗೆದುಕೊಂಡ್ಮೇಲೆ ಯಾವ ಥರ ಕೆಲಸ ಮಾಡಿಸ್ಬೇಕು ಅಧಿಕಾರಿಗಳ ಕೈಯಲ್ಲಿ ಆಗಲ್ಲ ಅಂದಾಗ ಏನಕ್ಕೆ ಬೇಕು ಇವ್ರಿಗೆಲ್ಲ? ಇಂತಿಂಥ ದೊಡ್ಡ ಪೋರ್ಟ್ಫೋಲಿಯೋಗಳು ತಗೊಂಡು ಯಾವ ಉದ್ಧಾರಕ್ಕೆ, ಯಾವ ಪುರುಷಾರ್ಥಕ್ಕೆ ಸ್ವಾಮಿ ಏನು ಕೆಲಸಗಳಾಗ್ತಾ ಇದೆ ಬಡವರ ಬಗ್ಗರಿಗೆ? ಯಾವುದನ್ನ ಒಂದು ಕೆಲಸ ರೆವಿನ್ಯೂನಲ್ಲಿ ಪ್ರತಿಯೊಬ್ಬ ಒಂದು ಯಾವ ಒಂದು ಪಾಣಿ ತಿದ್ದುಪಡಿ ಮಾಡಿಸ್ಬೇಕಂದ್ರೆ ಸುಮಾರು ಲಕ್ಷಗಳು ಕೊಡಬೇಕು ಸ್ಪೆಷಲ್ ಮತ್ತು AC ಅವ್ರಿಗೆ. ಹಂಗಾಗಿ ಅಷ್ಟೊಂದು ಅಗಲ್ದೊರೋಡೆಗಿನ ಅಷ್ಟೊಂದು ಭ್ರಷ್ಟಾಚಾರ ಡೈರೆಕ್ಟಾಗಿ ನಡೀತಾ ಇದ್ರು ಕೂಡ ಈ ಯಾವುದೇ ರೀತಿ ಕ್ರಮ ಜರುಗಿಸಲ್ಲ, ನಮಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂದಾಗ ಏನ್ ಮಾತಾಡ್ಬೇಕು ಇವ್ರ ಬಗ್ಗೆ ಹೇಳಿ ವೀಕ್ಷಕರೇ. ಹಾಗಾಗಿ ಇಂಥ ಕಡು ಭ್ರಷ್ಟತನದಲ್ಲಿ ನಾವೆಲ್ಲ ಸಾರ್ವಜನಿಕರು ಎಷ್ಟು ದಿನ ಅಂತ ಬದುಕೋದು? ಇದು ನಮಗೆ ಎಷ್ಟು ಮಾತ್ರ ಏನು ಈ ಭ್ರಷ್ಟತನವನ್ನ ನೋಡ್ಕೊಂಡು ಕೂತ್ಕೊಂತಾ ಇದ್ರೆ ಸಾರ್ವಜನಿಕರು, ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಏನೇ ಆಗ್ಲಿ ನಾವು ಏನನ್ನ ಹಾಕೊಂಡು ಹೋಗ್ಲಿ, ನಾವು ಭ್ರಷ್ಟಾಚಾರಕ್ಕೆ ನಾವು ಏನು ನಾವು ಸೇರ್ಕೊಂಡ್ಬಿಟ್ಟಿದ್ದೀರಿ ಅಂತ ಸಾರ್ವಜನಿಕರು ಸೇರ್ಕೊಂಡ್ಬಿಟ್ಟಿದ್ದೀರಾ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಸಾರ್ವಜನಿಕರು ಒಬ್ಬರಾಗ್ಲೂ ಧ್ವನಿ ಎತ್ತಾ ಇಲ್ಲ. ಇವ್ರು ಲಂಚತನ ಕೇಳಿದಾಗ ನನ್ನ ಕೆಲಸಕ್ಕೆ ಲಂಚ ಯಾಕೆ ಕೊಡಬೇಕು, ನಾನು ನನ್ನ ದಾಖಲೆ ಎಲ್ಲ ಕರೆಕ್ಟ್ ಆಗಿದ್ದಾಗ ನಾನು ಯಾಕೆ ಕೊಡಬೇಕು ಅನ್ನೋ ಕೇಳೋ ಸೌಜನ್ಯಕ್ಕೆ ಸಾರ್ವಜನಿಕರು ಹೋಗಿಲ್ಲ ಅಂದ್ರೆ ಇವ್ರು ಇನ್ನ ಈಗ ಆಗಿದೆ, ಈಗ ಓಪನ್ ಸೀಕ್ರೆಟ್ ಆಗೋಗಿದೆ 70% 80% ಅಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಿ ಕೆಲಸಗಳು ಪ್ರತಿ ಒಂದು ಕೂಡ ದುಡ್ಡು ಕೊಡೋದೇ ಕೆಲಸ ಆಗೋದಿಲ್ಲ, ಈಗ ಆಗೋಗಿದೆ, ಇನ್ನ ಇದಕ್ಕಿಂತ ಜಾಸ್ತಿ ಆಗ್ತದೆ. ಇದು ಕಟ್ಟಿಟ್ಟ ಬುಟ್ಟಿ ನಮ್ಮ ಜನಗಳಿಗೆ. ನಾವು ಇದನ್ನ ಎಷ್ಟು ದಿನ ಎದುರಿಸಲ್ವೋ, ನಾವು ಇದನ್ನ ಇದ್ರ ಆಪೋಸಿಟ್ ನಾವು ಎಷ್ಟು ದಿನ ಹೋಗೋದಿಲ್ವೋ ಅಷ್ಟು ದಿನಕ್ಕೂ ಕೂಡ ಈ ಭ್ರಷ್ಟತನ ಕಮ್ಮಿ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಇಷ್ಟು ರಾತ್ರಿ ಆಗಿದೆ, ಈಗ ಸುಮಾರು 7:30 ಆಗ್ತಾ ಇದೆ, ಒಂದು 10 ನಿಮಿಷ ಕಮ್ಮಿ ಇದೆ. 7 ಅಂದ್ರೆ 7:20 ಆಗಿದೆ. 7:20 ಆದ್ರೂ ಕೂಡ ಇಷ್ಟೊತ್ತವರೆಗೂ ನಮ್ಮನ್ನ AC ಕಚೇರಿಯಲ್ಲಿ ಕುಳಿಸಿ ಕಾಯಿಸ್ತಾ ಇದ್ದಾರೆ. ಅಂದ್ರೆ ಇಂತಹ ಅಧಿಕಾರಿಗಳು ಯಾಕೆ ಬೇಕು ನಮಗೆ? ಇವ್ರ ಮೇಲಧಿಕಾರಿಗಳು ಇದನ್ನ ನೋಡ್ತಾ ಇಲ್ವಾ? ಇವ್ರು ಮಾಡ್ತಾ ಇರುವ ಭ್ರಷ್ಟತನವನ್ನ ಇವ್ರಿಗೆ ಕಣ್ಣಿಗೆ ಮೇಲಧಿಕಾರಿಗಳಿಗೆ DC, RC ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ? ಇದಕ್ಕೆ ಸಾಲ್ದಿರೋ ಸ್ಪೆಷಲ್ DC ಬೇರೆ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಾಗ್ತಾ ಇಲ್ವಾ? ಇಷ್ಟೆಲ್ಲ ಅಕ್ರಮಗಳ ಗೂಡಾಗಿ AC ಕಚೇರಿಗಳಲ್ಲಿ ದುಡ್ಡಿನ ಮಾಯಾಲೋಕ ಸೃಷ್ಟಿಯಾಗಿದೆ. ಇದೆಲ್ಲ ಇವ್ರಿಗೇನು ಗಮನಕ್ಕೆ ಇಲ್ವೇ ಇಲ್ವಾ? ಇದು ಇಲ್ಲಿಂದ AC ಕಚೇರಿಯಿಂದ ಕಂದಾಯ ಭವನದಲ್ಲಿ ಇದ್ರಿ ವೀಕ್ಷಕರೇ, ಇಲ್ಲಿಂದ ಕೂಗಂಟೆ ದೂರ ವಿಧಾನಸೌಧ, MS building ಎಲ್ಲವೂ ಇಲ್ಲ ಪಕ್ಕದಲ್ಲೇ ಇದೆ, ಏನ್ ದೂರ ಹೋಗ್ಬೇಕಾಗಿಲ್ಲ. ಇಲ್ಲಿ ನಡೆಯುವ ಭ್ರಷ್ಟಾಚಾರಗಳನ್ನ ಇವ್ರ ಕೈಯಲ್ಲಿ ಕಡಿವಾಣ ಹಾಕಕ್ಕಾಗಲ್ಲ ಅಂದ್ರೆ ಅಲ್ಲಿ ರಾಯಚೂರಲ್ಲಿ ಇವ್ರು ಏನ್ ಮಾಡ್ತಾರೆ? ಇನ್ನು ಲಾಸ್ಟ್ ಈ ಕಡೆ ಹೋದ್ರೆ ಯಾವ್ದು ಬೆಳಗಾಂ ಕಡೆ ಏನ್ ಮಾಡ್ತಾರೆ ಇವರು? ಯಾವ ರೀತಿ ಈ ಕಡೆ ಹೋದ್ರೆ ಮಂಗಳೂರು ಕಡೆ ಏನ್ ಮಾಡ್ತಾರೆ ಇವರು? ಇಲ್ಲೇ ಇವ್ರಿಗೆ ಅಧಿಕಾರಿಗಳನ್ನ ಕಂಟ್ರೋಲ್ ತಗೊಳಕ್ ಆಗಿಲ್ಲ ಅಂದಾಗ ಇದು ಏನಕ್ಕೆ ನಮಗೆ ಈ ವ್ಯವಸ್ಥೆಯನ್ನ ಕಟ್ಕೊಂಡು ಈ ಭ್ರಷ್ಟತನವನ್ನ ನಾವು ಒಂದಕ್ಕೆ 4 ಟ್ಯಾಕ್ಸ್ಗಳು ಕಟ್ಕೊಂಡು ಪೆಟ್ರೋಲ್ಗಾಗಿರ್ಬೋದು, ರೋಡ್ ಟ್ಯಾಕ್ಸ್ ಆಗಿರ್ಬೋದು, ಹಾಗೂ ಅಗಲ್ದೋರೋಡೆ ರೋಡ್ ಟೋಲ್ ಆಗಿರ್ಬೋದು, ಎಲ್ಲದಕ್ಕೂ ಅಗಲದೊಡೆ ಕಿತ್ಕೊಂಡು ಯಾವ ಏನು ವಸೂಲಿ ಮಾಡ್ತಾ ಇದೆ ಸರ್ಕಾರಗಳಂದ್ರೆ, ರಿಜಿಸ್ಟ್ರಿಗೆ ಹೋದ್ರೆ ಅಗಲದೊಡೆ ಎಲ್ಲ ರೀತಿಯಲ್ಲಿ ಮನುಷ್ಯನ ಕಿತ್ತು ತಿಂತಾ ಇದ್ದಾರೆ. ಆಗಲೂ ನಾವು ಎಚ್ಚೆತ್ಕೊಂಡಿಲ್ಲ. ಈ ಭ್ರಷ್ಟಾಚಾರಕ್ಕೆ ನಾವು ಸಾಥ್ ಕೊಟ್ಕೊಂಡು ಹೋಗಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ನಾವೇನ್ ಕೊಡ್ತೀವಿ? ಭ್ರಷ್ಟತನವನ್ನ ಬಿಟ್ಟು ಹೋಗ್ತೀರಿ ಬಿಟ್ಟು ಯಾವುದೇ ರೀತಿಯಲ್ಲಿ ಇವರಿಗೆ ನ್ಯಾಯ ಕೊಡ್ಸಕ್ಕಾಗೋದಿಲ್ಲ ಬಡವರ ಬಗ್ಗರಿಗೆ. ಹಾಗಾಗಿ ವೀಕ್ಷಕರೇ, ಈ ಭ್ರಷ್ಟತನ, ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ನಾವು KRS ತಂಡ ಸತತವಾಗಿ ವರ್ಷಗಳೇ, ನಾವು ಸುಮಾರು 17ರಿಂದ ಇವತ್ತಿನವರೆಗೂ ಸತತವಾಗಿ 6 ವರ್ಷ ಇದ್ರ ಬಗ್ಗೆ ಹೋರಾಟಗಳು ನಡೀತಾನೆ ಇದೆ. ಸಾರ್ವಜನಿಕರು ನೀವು ಎಚ್ಚೆತ್ಕೊಂತಾನೆ ಇಲ್ಲ. ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಭ್ರಷ್ಟಾಚಾರ ಕಮ್ಮಿ ಆಗೋದೇ ಇಲ್ಲ. ಈಗೇನು KRS ತಂಡ ಬಂತು ಅಂದ್ರೆ ಸುಮ್ಮನೆ ಗುಮ್ಮ ಬಂತು ಅಂದ್ರೆ ಭಯ ಪಡೋ ಲೆಕ್ಕಕ್ಕಿದೆ. ಇದು ಸಾಲಲ್ಲ. ಇದು ನಾವು ವಿಧಾನಸೌಧಕ್ಕೆ ಹೋಗೋವರೆಗೂ ಈ ಭ್ರಷ್ಟತನ ಹೋಗೋದಿಲ್ಲ. ವಿಧಾನಸೌಧದಲ್ಲಿ ಈ ಭ್ರಷ್ಟತನವನ್ನ ಪೆನಾಲ್ ಹಾಕಿ ತೊಳೆಯೋವರೆಗೂ ಭ್ರಷ್ಟರು ಏನಿದೆ ಈ ಸಮಾಜದಲ್ಲಿ, ಗೌರ್ಮೆಂಟ್ ಅಲ್ಲಿ ಏನಿದೆ, ಇದನ್ನ ತೊಳೆಯಕ್ ಆಗೋದಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಒಂದು ಅಧಿಕಾರಿ, AC ಅಧಿಕಾರಿ ಯಾವ ಯಾವ ಲೆವೆಲ್ಗೆ ನೋಡಿ ಬಂದು ಕೂತು ನಮ್ಮನ್ನ ಸಾರ್ವಜನಿಕರ ಕೆಲಸಕ್ಕೆ ನಾವು ಕೇಳಕ್ ಬಂದಿದ್ದಕ್ಕೆ ಈ DC ಕರ್ಕೊಂಡ್ ಬರ್ತೀನಿ ಅಂತ ಹೋದವರು ಮನೆಯಲ್ಲಿ ಆರಾಮಾಗಿದ್ದಾರೆ. ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ನಾವೊಂದು 50 ಜನ. ಹಾಗಾಗಿ ದಯವಿಟ್ಟು ಇದನ್ನ ಪ್ರತಿಯೊಬ್ರು ಶೇರ್ ಮಾಡಿ. ಇಂತಹ ಅಧಿಕಾರಿಗಳ ಮೇಲೆ ನೀವೆಲ್ಲ ಒಂದಾಗಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಹೋರಾಟ ಆಗಿಲ್ಲ ಅಂದ್ರೆ ಈ ಭ್ರಷ್ಟತನಗಳು ಇನ್ನೂ ಅತಿ ಆಗ್ತವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಬಂಧುಗಳೇ ನಮಸ್ಕಾರ. ನಾನು ನವೀನ್ ಮಾತಾಡ್ತಾ ಇದ್ದೀನಿ, KRS ಪಕ್ಷ ಕಾರ್ಮಿಕ ಘಟಕ ಅಧ್ಯಕ್ಷ. ಬಂಧುಗಳೇ, ಇಲ್ಲಿ ಇವತ್ತೇನು ಬೆಳಗ್ಗೆಯಿಂದ ನಡೆದ ಘಟನೆ, ಆಗಲೇ ಮಧ್ಯಾಹ್ನ 1 ಗಂಟೆ 2 ಗಂಟೆ ಸುಮಾರಲ್ಲಿ ನಾವು ಲೈವ್ ಮುಖಾಂತರವಾಗಿ ತಿಳಿಸಿದ್ವಿ. ಏನು ತಿಳಿಸಿದ್ರು ಏನು ಈ ಕಚೇರಿಗಳಲ್ಲಿ ಬದಲಾವಣೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಕಾರಣ, ಯಾರೋ 10 ಜನ 20 ಜನ ಈ ಹಳದಿ ಶರ್ಟ್ ಹಾಕೋ ಬರ್ತಾರೆ, ಹೋರಾಟ ಮಾಡ್ತಾರೆ, ಸಮಸ್ಯೆ ಆ ಕ್ಷಣದಲ್ಲಿ ಬಗೆಹರಿಸ್ತಾರೆ, ಹೋಗ್ತಾರೆ. ಇದೇ ಆಗ್ಬಿಟ್ಟಿದೆ. ಏನೋ ಸಮಸ್ಯೆ ಬಂದಾಗ ಅವ್ರ ಹತ್ರ ಹೋಗೋಣ, ಅವ್ರ ಹತ್ರ ಹೇಳೋಣ. ಆದ್ರೆ ಸಾರ್ವಜನಿಕರು ನೋಡ್ತಾ ನೋಡ್ತಾ ಬರೀ ಅವ್ರು ಯಾರೋ ಬರ್ತಾರೆ ಮಾಡ್ತಾರೆ ಅನ್ನೋದು ಬಿಟ್ಟು ನಮ್ಮ ಜೊತೆಯಲ್ಲಿ ಕೈ ಜೋಡಿಸೋಣ ಅನ್ನೋದು ಇನ್ನೂ ಅವ್ರಿಗೆ ಭಾವನೆ ಬರ್ತಾ ಇಲ್ಲ ಅನ್ನೋದು ನಮಗೂ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಸುಮಾರು ಇವಾಗ 5-6 ವರ್ಷಗಳಿಂದ ನಮ್ಮ KRS ಪಕ್ಷದ ತಂಡ ರಾಜ್ಯಾದ್ಯಂತ ಏನು ಸರ್ಕಾರಿ ಕಚೇರಿಗಳಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ, ಇದು ಲಂಚಗೊಳಿತನ ನಿಲ್ಲಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಸಹ ಅದೇ ವಿಷಯವಾಗಿ ಈ ಒಂದು AC ಕಚೇರಿಗೆ ಬಂದಿರ್ತೀವಿ. ಬಂದ್ರೆ ಇಲ್ಲಿನ ಕಚೇರಿ ನೋಡಿದ್ರೆ ಬೆಳಗ್ಗೆಯಿಂದನೂ ಇಲ್ಲಿ ಸಮಯ ನಾವು 6 ಗಂಟೆ ತನಕನೂ ಇಲ್ಲಿ ಕಚೇರಿ ಒಳಗಡೆ ಸಾರ್ವಜನಿಕರಿದ್ರು. ಅಲ್ಲಿ ತನಕ ನೋಡಿದ್ರು ಬರೀ ಇಲ್ಲಿ ಏನು ಬರ್ತಾ ಇದ್ದಿದ್ದು ಹೋಗ್ತಾ ಇದ್ದಿದ್ದು ಬರೀ ದಳ್ಳಾಳಿಗಳು ಮಾತ್ರ.
ಆದರೆ ರೈತರು, ಸಾಮಾನ್ಯ ಜನರು ಇಲ್ಲಿ ಬರ್ತಾ ಇದ್ದಿದ್ದ ಸಂಖ್ಯೆ ಬೆರಳೆಣಿಕೆ ಅಷ್ಟು. ಆದರೆ ದಳ್ಳಾಳಿಗಳು ಬೆಳಗ್ಗೆಯಿಂದ ಸಂಜೆ ತನಕ ಕಂತೆ ಕಂತೆಗಳಿಟ್ಕೊಂಡು, ಫೈಲ್ಗಳಿಟ್ಕೊಂಡು ಅವರು ಕಚೇರಿಗಳಲ್ಲಿ ಕೆಲಸ ಮಾಡಿಸ್ಕೊಂತ, ಅವರು ನಾವು ಎಲ್ಲೋ ಸೈಡ್ಗೆ ಹೋದ್ರೆ ಸಾಕು, ಅವ್ರು ಹೋಗಿ ಅಧಿಕಾರಿ ಪಕ್ಕದಲ್ಲಿ ಚೇರ್ ಹಾಕೊಂಡು ಕುತ್ಕೊಂಡು ಕೆಲಸಗಳು ಮಾಡೋದು, ಡೀಲ್ಗಳು ಮಾಡೋದು ಇದೇ ಆಗೋಗಿದೆ. ಇದನ್ನ ಕೆಲವೊಂದು ನಾವು ವಿಡಿಯೋಗಳು, ಫೋಟೋಗಳು ಸಮೇತನೂ ನಾವು ತೆಗೆದಿದ್ದೀವಿ. ಆದ್ರೆ ಈ ಕಚೇರಿಗಳಲ್ಲಿ ಅಧಿಕಾರಿ ವರ್ಗ ಏನೆಲ್ಲ ಕೆಲಸ ಮಾಡ್ತಾ ಇದೆ, ಯಾರಿಗಾಗಿ ಮಾಡ್ತಾ ಇದೆ? ಈ ಅಧಿಕಾರಿಗಳಿಗೆ ಇವ್ರಿಗೆ ಒಂದು AC ಕಾರ್ಗಳು ಬೇಕು, ಏನು ಕಚೇರಿಗಳು ಬೇಕು, ಇವ್ರಿಗೆ ಪೆಟ್ರೋಲ್ ಬೇಕು, ಮನೆಯಿಂದ ಬರೋದಕ್ಕೆ ಹೋಗೋದಕ್ಕೆ ಕಾರ್ ವ್ಯವಸ್ಥೆ ಮಾಡಿರ್ತೀವಿ, ಫೋನು ಸಂಪರ್ಕದ ಅವ್ರಿಗೆ ಫೋನ್ಗಳು ಕೊಡ್ಸಿರ್ತೀವಿ, ಅವ್ರಿಗೆ ಏನು ಅದಕ್ಕೆ ರೀಚಾರ್ಜ್ಗಳು ಮಾಡಿಸಿರ್ತೀವಿ. ಪ್ರತಿಯೊಂದೂ ನಮ್ಮ ಸಾರ್ವಜನಿಕರ ತೆರಿಗೆ ಹಣದಿಂದಲೇ ಅವ್ರಿಗೆ ನಿಭಾಯಿಸಿದ್ರು, ಅವ್ರು ನೋಡ್ಕೊಳ್ತಾ ಇದ್ರು. ಸಾರ್ವಜನಿಕರ ಕೆಲಸ ಮಾಡಬೇಕು. ಮತ್ತೆ ಇಲ್ಲಿ ಯಾರೋ ಬಂದಿದ್ದಾರೆ, ಬೆಳಗ್ಗೆಯಿಂದ ಇಲ್ಲಿ ಇದ್ದಾರೆ, ಅವ್ರು ಏನೋ ಕೇಳ್ಕೊ ಬಂದಿದ್ದಾರೆ, ಅದು ಅವ್ರ ಮನೆ ಕೆಲಸನೋ ಅಥವಾ ಸಾರ್ವಜನಿಕ ಕೆಲಸನೋ ಕೇಳೋ ಒಂದು ಸ್ವಲ್ಪನೂ ಕಿಂಚಿತ್ತು ಅವ್ರಿಗೆ ಏನು ಸ್ವಾಭಿಮಾನ ಆಗ್ಲಿ ಮತ್ತೆ ಕರ್ತವ್ಯ ಪ್ರಜ್ಞೆ ಇಲ್ಲ ಅಂತಂದ್ಮೇಲೆ ಈ ತರ ಅಧಿಕಾರಿಗಳು ನಮಗೆ ಸಾರ್ವಜನಿಕರಿಗೆ ಬೇಕಾ? ಇದು ನಾವಾಗಿರೋದಕ್ಕೆ ಇಲ್ಲಿ ಅವ್ರನ್ನೆಲ್ಲ ನೋಡಿದೀವಿ, ಮಾಡಿದೀವಿ, ಇಲ್ಲಿ ಕುಂತಿದೀವಿ. ಯಾವ ಅಧಿಕಾರಿಗಳಿಗೆ ಇವರಿಲ್ಲ ಅಂದ್ರೆ ಬೇರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಅವ್ರಿಗೆ ವಿಷಯ ತಿಳಿಸ್ಬೇಕು, ಅವ್ರು ಮಾತಾಡಬೇಕು ಅನ್ನೋದನ್ನ ಪ್ರತಿಯೊಂದು ಮಾಡ್ತಾ ಇದ್ವಿ. DC ಅವರಂತೂ ಬೆಳಗ್ಗೆಯಿಂದ ಒಂದು ಫೋನು ತೆಗ್ದಿಲ್ಲ. ಏನ್ಕಿದ್ದಾರೆ ಹಾಗಾದ್ರೆ? ಇವ್ರು AC ಅವರು ಬಂದ್ರು, ಕಳ್ಳರು ಬಂದಂಗ ಬಂದು ಓಡೋಗ್ಬಿಟ್ರು. ಅದು ಹಿಂದೆಗಡೆ ಒಂದು ಬಾಗ್ಲಿದೆ, ಮುಂದೆಗಡೆ ಬಾಗ್ಲಲ್ಲಿ ಧರಣಿ ಕೂತಿದ್ರೆ ಹಿಂದೆಗಡೆ ಬಾಗ್ಲಲ್ಲಿ ಬಂದಂಗೆ ಬಂದು ಸೈನ್ ಹಾಕಿದ್ರು ಅಥವಾ ತಂದು ಕೊಟ್ರು ಗೊತ್ತಿಲ್ಲ, ಕೊಟ್ಟಂಗೆ ಕೊಟ್ಟಂಗೆ ಓಡೋಗ್ಬಿಟ್ರು. ಹಾಗಾದ್ರೆ ಏನಕ್ಕೆ ಇವ್ರಿಗೆಲ್ಲ ಕಚೇರಿಗಳು ಕೊಟ್ಟಿದೆ, ಇವ್ರಿಗೆ ಅಧಿಕಾರಿಗಳು ಏನಕ್ಕೆ ಬೇಕಾಗಿದ್ದಾರೆ? ಅಲ್ಲಂತೂ ಈಗ ತಹಸೀಲ್ದಾರ್ ಬಗ್ಗೆ ಹೇಳಿದ್ರು. ತಹಸೀಲ್ದಾರ್ನಂತೂ ನಾವಂತೂ ಸುಮಾರು ಬಾರಿ ಅವ್ರನ್ನ ಭೇಟಿ ಮಾಡ್ಬೇಕು ಅಂತ ಹೋಗಿದ್ವಿ ಆನೇಕಲ್ಲಲ್ಲಿ. ಒಂದು ದಿವಸ ಅವರು ನಮ್ಮ ಗಮನಕ್ಕೆ ಬಂದು ಅವರು ನೋಡ್ಲೇ ಇಲ್ಲ ಇನ್ನೂ ತಾಲೂಕು ಕಚೇರಿಗಳಲ್ಲಿ. ಅಲ್ಲಂತೂ ಎಗ್ಗಿಲ್ದೆ ಲಂಚಗಳು ನಡೀತವೆ, ಮತ್ತೆ ಅಕ್ರಮಗಳು ನಡೀತಾ ಇದ್ದಾವೆ. ನಾನೇ ಕೇಳಿದೆ 2 ತಿಂಗಳ ಹಿಂದೆಗಡೆ ಅಕ್ರಮವಾಗಿ ಯಾರೋ ಒಬ್ಬ ಅಧಿಕಾರಿ ಇಲ್ಲದೆ ಸಾರ್ವಜನಿಕವಾಗಿ ಅವರು ಸೀಲುಗಳನ್ನ ಹಾಕ್ತಾ ಇದ್ದಿದ್ದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ವಿ. ಈ ತರ ಅಧಿಕಾರಿಗಳು ಅವ್ರು ಇಲ್ಲದೆ ಬೇರೆ ಬೇರೆ ವರ್ಗಕ್ಕೆ, ದಳ್ಳಾಳಿಗಳಿಗೆ ಈ ಕಾರ್ಯಾಚರಣೆಗಳು ಇದು ಕೆಲಸಗಳು ಮಾಡೋದಕ್ಕೆ ಕೊಟ್ಟು ಅವ್ರಿಗೆ ಬೇಕಾದ ರೀತಿನಲ್ಲಿ ಅವ್ರು ಕೆಲಸ ಮಾಡ್ಕೊಳ್ತಾ ಹೋಗ್ತಾ ಇರೋದನ್ನ, ಇದನ್ನು ಯಾವ ಮಟ್ಟದಲ್ಲಿ ಸರ್ಕಾರಿ ಕಚೇರಿಗಳನ್ನ ಮಿಸ್ಯೂಸ್ ಮಾಡ್ಕೊಂತ ಇದ್ದಾರೆ, ದುರ್ಬಳಕೆ ಮಾಡ್ಕೊಂತ ಇದ್ದಾರೆ, ಸಾರ್ವಜನಿಕರಿಗೆ ಸರಿಯಾದ ಸಮಯಕ್ಕೆ ಸರಿಯಾದ ಕೆಲಸಗಳು ಆಗ್ತಾ ಇದಾವ?
ಆಗ್ತಾ ಇಲ್ಲ. ಕಾರಣ ಯಾಕೆ? ನಾವು ಒಂದು ದಿವಸ ಬರ್ತೀವಿ, 2 ದಿವಸ ಬರ್ತೀವಿ, ಬಂದು ಅಲ್ಲಿ ಕಚೇರಿನಲ್ಲಿ ಇದಾರಾ ಅಷ್ಟೇ ನಾವು ನೋಡ್ಕೊಂತೀವಿ, ನಾವು ಹೊರಟೋಗ್ತೀವಿ. ಯಾಕಂದ್ರೆ ನಮ್ಗೆ ಮಾಹಿತಿಗಳಿಲ್ಲ, ಯಾರನ್ನ ಕೇಳಬೇಕು, ಯಾರನ್ನ ಇವ್ರನ್ನ ಇವರಿಲ್ಲ ಅಂದ್ರೆ ಬೇರೆಯವ್ರು ಯಾರ ಹತ್ರ ಹೋಗ್ಬೇಕು, ಯಾರು ದೂರ ಸಲ್ಲಿಸ್ಬೇಕು ಇವ್ರ ಮೇಲೆ ಅನ್ನೋ ನಮ್ಗೆ ಮಾಹಿತಿ ಇಲ್ಲ. ಯಾಕಂದ್ರೆ ದೌರ್ಜನ್ಯಗಳು ಬೇರೆ, ಅಲ್ಲಿ ಪಕ್ಕದಲ್ಲಿ ಅಧಿಕಾರಿಗಳು ವರ್ಗ ಸೈಡಲ್ಲಿ ಇದ್ರು ಮಧ್ಯವರ್ತಿಗಳು ಇವರು ಸಾಕೊಂಡಿರ್ತಾರಲ್ಲ ಮಧ್ಯವರ್ತಿ, ಇವರು ದೌರ್ಜನ್ಯಗಳು ಪ್ರತಿ ಕಚೇರಿಗಳಲ್ಲೂ ನಡೀತಾ ಇರುತ್ತೆ. ಅವ್ರಿಗೆ ಆನ್ಸರ್ ಕೊಡೋಕ್ಕಾಗೋದಿಲ್ಲ. ಅವ್ರಿಗೆ ನಾವು ಏನ್ ಕೆಲ್ಸಕ್ಕೆ ಬಂದಿದೀವಿ ಅಂತ ಕೇಳೋ ಅಧಿಕಾರಿ ವರ್ಗನೇ ಈ ಭಾಗದಲ್ಲಿ ಇರ್ಬೇಕಾದ್ರೆ, ಈ ಮಟ್ಟದಲ್ಲಿ ಇರ್ಬೇಕಾದ್ರೆ ಇನ್ನು ಬ್ರೋಕರ್ಗಳು ಹೇಳ್ಬೇಕಾ? ಬ್ರೋಕರ್ಗಳು ಅವ್ರು ಅದೇ ಕೆಲಸವಾಗಿ ಪ್ರತಿದಿನ ಬೆಳಗ್ಗೆ ಎದ್ದು ಟಿಪ್ ಟಾಪ್ ಬರ್ತಾರೆ. ಆದ್ರೆ ಸಾರ್ವಜನಿಕ ಒಬ್ಬ ರೈತ ಅವರ ಕೆಲಸ ಮಾಡಿಸ್ಕೊಳ್ಬೇಕಾದ್ರೆ, ಅವರ ಒಂದು ಸಮಸ್ಯೆಯನ್ನ ಬಗೆಹರಿಸ್ಕೊಬೇಕಾದ್ರೆ, ಒಂದು ಕಚೇರಿಗೆ ಬರ್ಬೇಕಾದ್ರೆ ಅವರು ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊಟ್ಟು ಒಂದು ದಿನ ಅಥವಾ 2 ದಿನ ಸಮಯ ಮಾಡ್ಕೊಂಡು ಬರೋಕ್ಕಾಗುತ್ತೆ ಬಿಟ್ರೆ ಪ್ರತಿದಿನ ಒಂದು ಕೆಲಸಕ್ಕೆ ಹತ್ತಾರು ದಿನ ನೂರಾರು ದಿನ ಅಲಿಬೇಕು ಅನ್ನೋದು ಇದಿಲ್ವಲ್ಲ, ಅವ್ರು ಬರೋಕ್ಕಾಗೋದಿಲ್ಲ. ಬಂದ್ರು ಅಂತ ಇಟ್ಕೊಳ್ಳಿ, ಇವತ್ತು ಬಂದ್ರೆ 500 ರೂಪಾಯಿ ನಮ್ಗೆ ಕೂಲಿ ಪಾಡು ಹೋಗುತ್ತೆ. ಮತ್ತೆ ಅಲ್ಲಿ ಏನೋ ವ್ಯವಸಾಯ ಮಾಡ್ಬೇಕಾದ್ರೆ ಅಲ್ಲಿ ಯಾರನ್ನೋ ಆಳ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ, ಅದಕ್ಕೆ ನಾವು ದುಡ್ಡು ಅವರು ಆಳಕ್ಕೆ ದುಡ್ಡು ಕೊಡ್ಬೇಕಾಗುತ್ತೆ. ಅದೇ ದುಡ್ಡನ್ನ ನಾನೇ ಖುದ್ದಾಗಿ ನಿಂತ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಅದು ಹಣನ ನಾನು ಉಳಿಸ್ಬೋದು ಅನ್ನೋದನ್ನ ನಿಜವಾದ ರೈತ ಆ ಕೆಲಸ ಮಾಡ್ಕೊಂಡಿರ್ತಾನೆ. ಆದ್ರೆ ಇಲ್ಲಿ ಬರ್ತಾ ಇರೋರು ದಂಡೆ. ಇಲ್ಲಿ ನಾನು ಇವತ್ತು 500 ರೂಪಾಯಿ ಕೊಡುತ್ತವ 1000 ರೂಪಾಯಿ ಕೊಟ್ಟು ನಾನು ಕೆಲಸ ಕಾರ್ಯ ಹೋಗದೆ ಹೋಗ್ಲಿ ಅಂತ ಬ್ರೋಕರ್ಗಳ ಕೈ ಕೊಟ್ಟು ಕಳಿಸ್ತಾನೆ. ಇಲ್ಲಿ 90%, 98, 99% ಇವತ್ತು ಇದ್ದವರೆಲ್ಲ ಬ್ರೋಕರ್ಗಳೇ. ಆ ಮಧ್ಯವರ್ತಿಗಳ ಪ್ರಕಾರ ಇಷ್ಟಿಷ್ಟು ಫೈಲ್ಗಳನ್ನ ಇಟ್ಕೊಂಡು ಬರ್ತಾ ಇರ್ತಾರೆ, ಒಂದು 10-20 ಫೈಲ್ ಇಟ್ಕೊಂಡು ಬರ್ತಾರೆ. ಅವ್ರ ಕೆಲಸಗಳು ನಮ್ಮ ಹಳದಿ ಶರ್ಟ್ ಎಲ್ಲಿ ಪಕ್ಕಕ್ಕೆ ಹೋಗುತ್ತೋ ಅಂತ ಕಾಯ್ತಾ ಇರ್ತಾರೆ, ಹೋಗಿ ಪಕ್ಕದ ಅಧಿಕಾರಿಗಳ ಹತ್ರ ಪಕ್ಕದಲ್ಲಿ ಕೂತ್ಕೊಂಡು ಕೆಲಸ ಮಾಡಿಸ್ಕೊಂತ ಇರ್ತಾರೆ. ಆದ್ರೆ ಸಾರ್ವಜನಿಕರು ಇಲ್ಲಿ ಎಷ್ಟೋ ಜನ ಸಾರ್ವಜನಿಕರು ನಮ್ಮ ಹತ್ರ ಬಂದು ಅಲ್ಲಿ ಕೇಳ್ತಾರೆ, ಒಂದು ವರ್ಷದಿಂದ ಯಾವುದೋ ಒಂದು ಪ್ರಕರಣಕ್ಕೆ ನಾನು ಓಡಾಡ್ತಾ ಇದ್ದೀನಿ, ಇಲ್ಲಿ ತನಕ ಬಂದಿಲ್ಲ AC ಅವರು. ಒಬ್ರು ಹೇಳ್ತಾರೆ 15 ದಿವಸದಿಂದ ಒಂದು ಕೋರ್ಟಲ್ಲಿ ಆದೇಶ ಆಗಿದೆ, ಇವ್ರು ಬಂದು ಒಂದು ಸಣ್ಣ ಕೆಲಸ ಮಾಡ್ಕೊಡ್ಬೇಕು, ಅದಕ್ಕೆ ಇವರು AC ಅವರು ಆ ಕಚೇರಿನಲ್ಲಿ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾರೆ ಸ್ವಾಮಿ? ನಾವು ಬೆಳಗ್ಗೆಯಿಂದ ನಾವೇ ಕೂತ್ಕೊಂಡು ಧರಣಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರು ಅವರು ಬಂದು ನಮ್ಮನ್ನ ನೋಡದೆ ಮುಂದೆ ಬಾಗ್ಲಲ್ಲಿ ಸಾರ್ವಜನಿಕರಿದ್ರೆ ಹಿಂದೆ ಬಾಗ್ಲಲ್ಲಿ ಬಂದು ಕದ್ದು ಮುಚ್ಚಿ ಓಡೋಗ್ದವರು ಇವರು ಪ್ರಾಮಾಣಿಕವಾಗಿ ಎಲ್ಲಿ ಕೆಲಸ ಮಾಡ್ತಾರೆ? ಅವ್ರಿಗೆ ಮಧ್ಯವರ್ತಿಗಳ ಪ್ರಕಾರವಾಗಿ ಬಂದ್ರೆ ಅವ್ರನ್ನ ಒಳಗಡೆ ಒಂದು ಯಾವ್ದೋ ಒಂದು ರೂಮ್ ಮಾಡ್ಕೊಂಡಿದ್ದಾರಂತೆ, ಅಲ್ಲೋಗಿ ಕುಂಡಿಸ್ಕೊಂಡು ಸೈಗೆ ಮಾಡೋ ರೀತಿನಲ್ಲಿ ಮತ್ತೆ ಪೆನ್ಸಿಲ್ಗಳಲ್ಲಿ ಬರೆಯೋ ರೀತಿನಲ್ಲಿ ಹಣಗಳ ಕೆಡೋದು, ಇವರು ಡೀಲ್ಗಳು ಮಾಡ್ಕೊಳೋದಕ್ಕೆ ಅದಕ್ಕೆ ಸಮಯ ಕೊಟ್ಟು ಅವರು ಯಾವ ಸಮಯದಲ್ಲಿ ಇರ್ತಾರೆ ಮಧ್ಯವರ್ತಿಗಳು ಆ ಸಮಯದಲ್ಲಿ ಬಂದು ಇವರು ಡೀಲ್ಗಳು ಕುದುರಿಸ್ಕೊಂಡು ಹೋಗೋದಕ್ಕೆ ಇದು ಆಫೀಸ್ ಮಾಡ್ಕೊಂಡಿದ್ದೀವಿ, ಮಾಡ್ಕೊಂಡಿದ್ದಾರೆ. ಈ ಮಟ್ಟದಲ್ಲಾದ್ರೆ ನಾವು ಕಚೇರಿಗಳನ್ನ ಇವ್ರಿಗಾಗಿ ಇವ್ರಿಗೆ ಸಂಬಳ ಕೊಟ್ಟು, ಭತ್ಯೆಗಳು ಕೊಟ್ಟು, ಗಾಡಿ ಕೊಟ್ಟು, ಪೆಟ್ರೋಲ್ ಕೊಟ್ಟು, ಇಷ್ಟೆಲ್ಲ ಕೊಟ್ಟು ಇವ್ರನ್ನ ಮಾಡ್ಕೊಂಡು ಅವಶ್ಯಕತೆ ಇದೆಯಾ? ಇಲ್ಲಿ ಹಾಕ್ಬಿಡ್ಬೇಕು ಅಂತ, ಇದು ದಳ್ಳಾಳಿಗಳಿಗೆ ಮಾತ್ರ ಸೀಮಿತ ಅಂತ ಬೋರ್ಡ್ ಹಾಕ್ಬಿಡ್ಲಿ. ಅಲ್ಲಿ ಹಾಕಿದ್ರು ಆ ಕಡೆ ಭಾಗದಲ್ಲಿ ಏನು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಸಾರ್ವಜನಿಕರಿಗೆ ಅವಕಾಶ ಇಲ್ಲ ಅಂತ ಹಾಕಿದ್ರು. ಆ ರೀತಿಯಲ್ಲಿ ಇಲ್ಲೂ ಏನು ಲಂಚ ತಗೊಂಡು ಮಾತ್ರ, ಲಂಚ ಕೊಡೋರಿಗೆ ಮಾತ್ರ ಅಂತ ಇಲ್ಲಿ ಕಚೇರಿಗಳು ಅಂತ ಹಾಕ್ಬಿಡ್ಬೇಕು ಬೋರ್ಡ್. ಹಾಗೆ ಹಾಕಿದ್ರೆ ನಮಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಸಾರ್ವಜನಿಕರು ಬರೋದೇ ಇಲ್ವಲ್ಲ, ಬರೀ ಮಧ್ಯವರ್ತಿಗಳು ಮಾತ್ರ ಬರ್ತಾರೆ. ಈ ರೀತಿಯಲ್ಲಿ ಈ ತರ ಅಧಿಕಾರಿಗಳಿಗೆ ನಾವು ಇವರು ಈ ರೀತಿ ಮಾಡ್ತಾ ಇದ್ದಾರೆ. ಒಂದು ಸತಿ ಬಂದೋದ್ರು, ಎರಡನೇ ಸತಿಗೆ ಇಲ್ಲಿ ದೊಡ್ಡದಾಗ ಹಾಲಿದೆ, ಈ ಹಾಲಲ್ಲಿ ಬಂದು ಕುತ್ಕೊಂಡು ಕುಂಡಿಸಿ ಮಾತಾಡ್ತೀವಿ ಅಂತ ಬಂದವರು ಈಗ ಸುಮಾರು 2.5 ಗಂಟೆ ಆಯ್ತು. ನೀವು ವಿಡಿಯೋ ಮಾಡ್ತೀರಾ, ನಾನು DC ಅವ್ರ ಜೊತೆನಲ್ಲೇ ಬಂದು ಕುತ್ಕೊಂಡು ಮಾತಾಡ್ತೀನಿ ಅಂತ ಹೋದವರು ನಾವು ಬರ್ತಾರೆ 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 ಅಂತ ಈಗ ಇಲ್ಲಿ ತನಕ ಕಾದು ಈಗ ಮತ್ತೆ ವಿಡಿಯೋ ಲೈವ್ ಮುಖಾಂತರವಾಗಿ ನಿಮಗೆ ವಿಷಯ ತಿಳಿಸ್ತಾ ಇದೀವಿ. ಯಾಕಂದ್ರೆ ಮಧ್ಯಾಹ್ನ ಮಾಡಿದ್ವಿ, ಏನಾಯ್ತು ಎತ್ತ ಏನ್ ಮಾಡ್ಕೊಂಡ್ರು ಅನ್ನೋದು ವಿಷಯ ತಿಳಿಸೋದಕ್ಕಾಗಿ ನಾವು ಈಗ ಇಲ್ಲಿ ತನಕ ಕಾದು ಈಗ ಮಾಡ್ತಾ ಇದ್ದೀವಿ. ಈಗ ಫೋನ್ ಮಾಡಿದೆ ಒಬ್ರು ಇಲ್ಲಿ ತನಕ, ಬೆಳಗ್ಗೆಯಿಂದ ಇಲ್ಲಿ ತನಕ DC ಅವರು ಅವರ ಜವಾಬ್ದಾರಿ ಏನು, ಏನ್ಗೆ ಇಷ್ಟು ಜನ ಫೋನ್ ಮಾಡ್ತಾ ಇದ್ರು, ಒಂದು ಫೋನ್ ರೆಸ್ಪಾನ್ಸ್ ಮಾಡಿಲ್ಲ ರೀ. ಏನ್ರಿ ಇವ್ರಿಗೆಲ್ಲ ಇಷ್ಟೊಂದೆಲ್ಲ ಸೌಕರ್ಯ ಬೇಕು ಅವ್ರಿಗೆ? ಏನ್ ಅಧಿಕಾರದಲ್ಲಿದ್ದಾರಾ? ಏನ್ ಇವ್ರಿಗೆಲ್ಲ ಈ ವ್ಯವಸ್ಥೆ ಬೇಕು? ಸಾರ್ವಜನಿಕರೇ ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡೋರಾಗಿ. ಅಟ್ಲೀಸ್ಟ್ ನಿಮಗೆ ಒಂದು ಧೈರ್ಯ ಇಲ್ಲ ಅಂದ್ರೆ, ಸ್ಥೈರ್ಯ ಇಲ್ಲ ಅಂದ್ರೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಜೊತೆ ಕೈ ಬನ್ನಿ. ಈ ತರ ಅಧಿಕಾರಿಗಳನ್ನ ಮಟ್ಟ ಹಾಕ್ಬೇಕು ಅಂದ್ರೆ ಸಾರ್ವಜನಿಕರೇ ಎದ್ದು ನಿಂತ್ಕೊಬೇಕು. ಸಾರ್ವಜನಿಕರು ಹೆಚ್ಚಾತ ಪ್ರಶ್ನೆ ಮಾಡೋರು ಹೆಚ್ಚಾತ ಆಗ್ತಾ ಇವರೆಲ್ಲ ಮಟ್ಟ ಹಾಕ್ತಾರೆ. ಇವ್ರು ಅನ್ಕೊಂಡಿರ್ಬೋದು, ಏನ್ ಮಾಡ್ಕೊಂಡ್ಬಿಡ್ತಾರೆ ಇವರು, ನನ್ನ ಪಾಡಕ್ಕೆ ನಾನು ಹೊರಟೋಗ್ಬಿಟ್ರೆ ಏನ್ ಮಾಡ್ಕೊಂಡ್ಬಿಡ್ತಾರೆ, ಇವ್ರ ಕೈಲಿ ಏನಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಕಾಟಾಚಾರವಾಗಿ ನಮ್ಮನ್ನ ಇದು ಮಾಡ್ಕೊಂಡು ಹೋಗಿದ್ದಾರೆ. ಅದೇ ಲೆಕ್ಕಾಚಾರಕ್ಕೆ ಹೋಗಿದೆ. ಆದ್ರೆ ನಾವು ಇದನ್ನ ಬಿಡದೆ ಇಲ್ಲಿ ತನಕ ಅನ್ನೋದು ಬೆಳಗ್ಗೆ 11 ಗಂಟೆಗೆ ಈ ಆಫೀಸಿಗೆ ಬಂದಿದ್ದು, ಈಗ 7:30 ಸಮಯ, 7:30 ಆದ್ರೂ ಇಲ್ಲೇ ಕುಂತಿದ್ದೀವಿ. ನೋಡೋಣ ಇನ್ನೂ ಎಷ್ಟೋ ತನಕ ಇರ್ತಾರೆ. ಆದ್ರೆ ಸಾಧ್ಯ ನೈಟ್ ಎಲ್ಲ ಅವ್ರು ಬಂದಿಲ್ಲ ಅಂದ್ರೆ ರಾತ್ರಿ ಎಲ್ಲ ಇಲ್ಲೇ ಉಳ್ಕೊಳೋ ವ್ಯವಸ್ಥೆ ನಾವು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇವತ್ತು ಧರಣಿ ಕೂತಿದ್ವಿ. ಬಂಧುಗಳೇ, ಬದಲಾಗಿ ಬನ್ನಿ, ಕೈ ಜೋಡಿಸಿ. ಈ ವ್ಯವಸ್ಥೆನ ಬದಲಾಗಬೇಕು ಅಂದ್ರೆ ನಾವೆಲ್ಲ ಒಟ್ಟುಗೂಡ್ಬೇಕು. ಈ ಭ್ರಷ್ಟ ವ್ಯವಸ್ಥೆನ ಹೋಗ್ಲಾಡಿಸ್ಬೇಕು ಅಂದ್ರೆ ಸಾರ್ವಜನಿಕರು ಮುಂದೆ ಬರಬೇಕು, ಪ್ರಶ್ನೆ ಮಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.